ಚನ್ನಗಿರಿ ವಲಯ ಅರಣ್ಯಾಧಿಕಾರಿ ಗೈರು ಹಾಜರಿಗೆ ಶಾಸಕ ಬಸವರಾಜ್ ವಿ ಶಿವಗಂಗಾ ಸಿಡಿಮಿಡಿಗೊಂಡರು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ 2025-26ನೇ ಸಾಲಿನ ತ್ರೈಮಾಸಿಕ ಕೆಡಿಪಿ ಸಭೆಗೆ ಚನ್ನಗಿರಿ ವಲಯ ಅರಣ್ಯಾಧಿಕಾರಿ ಗೈರು ಹಾಜರಾದ ಹಿನ್ನೆಲೆ ಶಾಸಕ ಬಸವರಾಜ್ ವಿ ಶಿವಗಂಗಾ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಇಂದು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಶಾಸಕರು ಮಾತನಾಡಿ, ಯಾವಾಗಲೂ ವೈದ್ಯಕೀಯ ಕಾರಣ ಅಥವಾ ವೈಯಕ್ತಿಕ ಕಾರಣ ಹೇಳಿ ಸಭೆ ತಪ್ಪಿಸುವುದು ಸರಿಯಲ್ಲ. ಅವರು ಗರ್ಭಿಣಿಯಾದ್ರೆ ಹೆರಿಗೆ ರಜೆ ಪಡೆಯಲಿ, ಇಲ್ಲವಾದ್ರೆ ಸಭೆಗಳಿಗೆ ಹಾಜರಾಗಲೇಬೇಕು ಅಂತ ಕಿಡಿಕಾರಿದ್ರು. ವೇತನ ಹಾಗೂ ಮಾಮೂಲಿಗಾಗಿ ಮಾತ್ರ ಹಾಜರಾಗುವ ಅಧಿಕಾರಿಗಳನ್ನ ಸಹಿಸಲಾಗುವುದಿಲ್ಲ. ಹಾಜರಾತಿ ತಪ್ಪಿಸುವ ಅಧಿಕಾರಿಗಳ ಮೇಲೆ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಿ ಅಂತ ಎಚ್ಚರಿಕೆ ನೀಡಿದ್ರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ರಜಾ ಹಾಕೊಂಡು ಹೋಗ್ಬೇಕು ತಾನೆ? ಪ್ರೆಗ್ನೆಂಟ್ ಇದ್ರೆ ಡ್ಯೂಟಿ ಹಾಕ್ಬೇಕು, ಇಲ್ಲ ಮಾಮೂಲಿ ಬರುತ್ತಲ್ಲ ಅದನ್ನ ತಿನ್ನಕ್ ಬೇಕು. ಮಾಮೂಲಿ ತಿನ್ನಕ್ ನಿಮಗೆ ಡ್ಯೂಟಿ ಬೇಕು. ಮೀಟಿಂಗ್ ಕರೆದ್ರೆ ಪ್ರೆಗ್ನೆಂಟ್ ಇರ್ತಾರೆ, ನಾಚಿಕೆ ಆಗಲ್ಲ ಹೇಳಕ್ಕದನ್ನ ಉತ್ತರನ? ಅಲ್ರಿ, ರಜಾ ತಗೊಂಡು ಪ್ರೆಗ್ನೆನ್ಸಿ ರಜೆ ಇದೆಯಲ್ಲ, ಡಿಲಿವರಿ ಲಾಸ್ಟ್ ಡೇಟ್ವರೆಗೂ ಡ್ಯೂಟಿ ಬೇಕು, ಸಂಬಳ ಬೇಕು, ಗಿಂಬಳ ಬೇಕು, ಡ್ಯೂಟಿ ಮಾಡಕ್ಕಾಗಲ್ಲ, ಮಾತಿತ್ತು ಪ್ರೆಗ್ನೆಂಟು, ನಾಚಿಕೆ ಆಗಲ್ಲ ಹೇಳಕ್ಕಂತ? ನಾಚಿಕೆ ಆಗತ್ತಲ್ಲ ಕೇಳ್ರಿ ಅವ್ರಿಗೆ ಹೋಗಿ. ಏನದು ಆಗ್ಲಲ್ಲ ಹೇಳೋದು? ಒಂದಿನನೂ ಬಂದು ಸರಿಯಾಗಿ ಅಟೆಂಡ್ ಮಾಡಿ, ಯಾವಾಗ ನೋಡಿ ಪ್ರೆಗ್ನೆಂಟು ಉತ್ತರ, ಡಾಕ್ಟರ್ ಹತ್ರ ಹೋಗಿದ್ದೀವಿ, ಡಾಕ್ಟರ್ ಹತ್ರ ಇದೀವಿ, ಪ್ರತಿ ಸರಿನೂ ಇಮಿಡಿಯೇಟ್ ಆಕ್ಷನ್ ಬರೆದು ನನಗೆ ನೋಟಿಸ್ ಕಳಿಸ್ಬೇಕ್ರಿ ಸರ್ಕಾರಕ್ಕೂ, DC ಅವ್ರಿಗೂ, ಇವ್ರ ಮೇಲಿನ CCFಗೂ ಎಲ್ರಿಗೂ ಒಂದು ಕಾಪಿ ಹಾಕಿ ನನಗೆ ನಾಳೆ ನನಗೆ ಕಾಪಿ ಬರ್ಬೇಕ್ರಿ. ಕಾರಣ ಕೇಳಿದ್ರೆ ಈ ತರ ಹೇಳಿದ್, ನಾನು ಏನ್ ಹೇಳಿದ್ರೆ ಫುಲ್ ಸ್ಟೇಟ್ಮೆಂಟ್ ಹಾಕ್ಬೇಕ್ರಿ. ನನಗೆ ಏನ್ ಹೇಳಿದ್ನಲ್ಲ ಪೂರ್ತಿ ಸಂಪೂರ್ಣ ಮಾಹಿತಿ ಅದ್ರೊಳಗೆ ಇರ್ಬೇಕು, ಸಂಬಳ ಗಿಂಬಳ ಎಲ್ಲದೂ ಇರ್ಬೇಕು ಅದ್ರಲ್ಲಿ. ಇಲ್ಲ ಆಗಲ್ವಾ ರಜಾ ಹಾಕಿ ಹೋಗೋನ್ರಿ, ರಜೆ ಕೊಡ್ತಾನೆ ಸರ್ಕಾರ, ಮೆಟರ್ನಿಟಿ ಲೀವ್ ಕೊಡಲ್ವಾ, ಹಾಕಿ ಹೋಗೋನ್ರಿ. ಏನ ಹೇಳಕ್ಕೊಂದು ಇತಿಮಿತಿ ಇರುತ್ತೆ, ನೀವು ಕೊಡಂಗಿಲ್ಲ ಉತ್ತರ, ಎಮ್ನೆ ಬಂದು ಕೊಡ್ಬೇಕ್ರಿ. ನಡ್ರಿ. ಮಾವಿನಕಟ್ಟೆ. ಹೇಳಿ.
ಸರ್ ನಮಸ್ತೆ ಸರ್. ಸರ್, ಈ ವರ್ಷದಲ್ಲಿ ಟೋಟಲ್ 7
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.